ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ ತಮಗೆಲ್ಲರಿಗೂ ಸುಚಿತ್ರ ಎಕ್ಸಲೆನ್ಸ್ ಕ್ಲಾಸಸ್ಗೆ ಆತ್ಮೀಯವಾದಂತಹ ಸ್ವಾಗತ ಇವತ್ತಿನ ದಿನ ನಾವು ಏಳನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಚಾರ್ ಮೈ ಭೀ ನಾಮಕ ಮಾತಾ ಈ ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ ತಿಳಿದುಕೊಳ್ಳೋಣ ಬರೆದುಕೊಳ್ಳೋಣ ಈ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನು ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಂಡಿದ್ದೇವೆ ಹಾಗೆ ಅನೇಕ ಹೊಸ ಪದಗಳ ಅರ್ಥಗಳನ್ನು ಕೂಡ ತಿಳಿದುಕೊಂಡಿದ್ದೇವೆ ಯಾರಾದರೂ ಈ ವಿಡಿಯೋದ ಸಂಪೂರ್ಣ ವಿವರಣೆಯನ್ನು ತಿಳಿದುಕೊಂಡಿರಲಿಲ್ಲ ಅಂದರೆ ನಮ್ಮ ಚಾನಲ್ಗೆ ಹೋಗಿ ಈ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನು ತಿಳಿದುಕೊಳ್ಳಿ ಇವತ್ತಿನ ದಿನ ನಾವು ಈ ಪಾಠದ ನಂತರದಲ್ಲಿ ಬರುವಂತಹ ಸಾಕಷ್ಟು ಪ್ರಶ್ನೋತ್ತರಗಳನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ ಎಲ್ಲರೂ ಕೂಡ ಬರೆದುಕೊಳ್ಳಿ ಸರಿನಾ ಅಭ್ಯಾಸ ಪೇಲ ಉತ್ತರ್ ಲಿಖೋ ಇಲ್ಲಿ ಒಟ್ಟು ಮೊದಲನೇ ಪ್ರಶ್ನೆಯಲ್ಲಿ ಐದು ಪ್ರಶ್ನೆಗಳನ್ನು ನಾವು ನೋಡ್ತೇವೆ ಪ್ರಶ್ನೆ ಎರಡರಲ್ಲಿ ಮೂರು ಪ್ರಶ್ನೆಗಳಿವೆ ದೋತೀನ್ ವಾಕ್ಯೋಮೆ ಉತ್ತರ್ಲಿಕ್ಕೋ ಇವುಗಳನ್ನ ನಾನು ಒಂದೆಡೆ ಬರೆದಿದ್ದೀನಿ ಅವುಗಳ್ನ ಓದ್ತಾ ಹೋಗ್ತೀನಿ ಎಲ್ಲರೂ ಕೂಡ ಸರಿಯಾಗಿ ಬರೆದುಕೊಳ್ಳಿ ಪಾಠ ಚಾರ್ ಮೈ ಭಿ ನಾಮ ಕಮಾತ್ ಪಶ್ನೆ ಬಾಲಕ್ ರೋಸ್ ರೋಸ್ कौन सी खबरें सुनाता है सुनता है बालक रोज रोज सीमा की खबरें सुनता है दूसरा प्रश्न, बालक अपने हाथ में, में बंदूक लेना चाहता है प्रश्न तीन बालक किसमें भर्ती होना चाहता है उत्तर बालक बड़ी फौज में भर्ती होना चाहता है प्रश्न चार, कब खुश होती है? तर, तब खुश होती होती है? है उत्तर तब जब जबकि अपना बेटा राष्ट्रपति से पुरस्कार प्राप्त करता है पांचवा प्रश्न बालक कैसे बड़ा होना चाहता है उत्तर बालक झटपट से बड़ा होना चाहता है प्रश्न दोन, दो तीन वाक्यों में उत्तर लिखो पहला प्रश्न बालक का मन क्यों महसूस कर रह जाता है उत्तर बालक रोज सीमा की खबरें सुनता था वह भी फौज में भर्ती होकर बंदूक हाथ में लिए शत्रुओं से लड़ना चाहता है राष्ट्रपति से पुरस्कार पाना चाहता है किंतु वह अभी छोटा बच्चा होने के कारण वह महसूस कर रह जाता है दूसरा प्रश्न अगर बालक छोटा नहीं होता तो क्या करता उत्तर अगर बालक छोटा नहीं होता तो हाथ में बंदूक लेकर देश की सीमा पर खड़ा हो जाता शत्रु से देश की रक्षा करने के कारण नाम कमाता था तीसरा प्रश्न, बालक बड़ा होकर क्या करना चाहता है? उत्तर बालक झटपट बड़ा होकर बड़ी फौज में भर्ती होना चाहता था देश की सीमा पर खड़े होकर शत्रुओं से ದೇಶ್ ಕಿ ರಕ್ಷಾಕರ್ತಾ ನಾಮ್ ಕಮಾತ ಅವ್ರ ರಾಷ್ಟ್ರಪತಿಜಿ ಸೆ ಪುರಸ್ಕಾರ ಪ್ರಾಪ್ತ ಕರ್ತ ಇಸ್ ಸೇ ಮಾ ಕೋ ಭಿ ಖುಷ್ ದೇಕ್ ಪಾತ ಇವೆಲ್ಲವುಗಳು ಪೈಲ ಪ್ರಶ್ನಲ್ಲಿ ಬರುವಂತಹ ಐದು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ನೋಡಿದ್ದೇವೆ ನಂತರದಲ್ಲಿ ಎರಡನೇ ಪ್ರಶ್ನದಲ್ಲಿ ದೋ ತೀನು ವಾಕ್ಯವೊಮ್ಮೆ ಉತ್ತರಲಿಕ್ಕ ಇವುಗಳನ್ನು ಕೂಡ ಈಗ ಕಂಪ್ಲೀಟಾಗಿ ನೋಡಿದ್ದೇವೆ ಇನ್ನು ತೀಸರ ಪ್ರಶ್ನೆ तीसरा प्रश्न इन पद्य भागों को जोड़कर लिखो रोज रोज सीमा की, कब, की खबरे अगर न होता छोटा बच्चा झटपट होकर बड़ा फौज में माँ कितनी खुश होती जब मैं ये रीतिया वाक्य सरिया ನಾವು ಪದ್ಯ ಭಾಗದಲ್ಲಿರ್ತಕ್ಕಂಥ ಒಂದು ವಾಕ್ಯ ಸಾಲುಗಳನ್ನು ಸರಿಯಾಗಿ ಜೋಡಿಸಿದ್ದೇವೆ ಸರಿನಾ ಇನ್ನು ಪ್ರಶ್ನೆ ಚಾರ ಇನ್ ಶಬ್ದೋ ಕೇಳಿಯೇ ಅನ್ಯ ವಚನ ಲಿಖೋ ಖಬರ್ ಖಬರೆ ಲಡ್ಕಾ ಲಡ್ಕೆ ಹಾತ್ ಹಾತ್ ಪುರಸ್ಕಾರ ಪುರಸ್ಕಾರ ಪಾಚ್ವ ಪ್ರಶ್ನ ಇನ್ ಶಬ್ದೋ ಕೇಳಿಯೇ ವಿಲೋಮ ಶಬ್ದ ಲಿಖೋ ಬಡ ಛೋಟ ಏಕ್ ಅನೇಕ ಖು ದು ಪಾನ ಕೋನ ಪ್ರಶ್ನ ಛೇ ದ್ವಿರುಕ್ತಿ ಶಬ್ದಕ್ಕೂ ಪಡೋ ಅವ್ರು ಲಿಖೋ ಇಲ್ಲಿ ದ್ವಿರುಕ್ತಿ ಶಬ್ದಗಳನ್ನ ಕೊಟ್ಟಿದ್ದಾರೆ ಅವ್ರು ಯಾವ ರೀತಿ ಕೊಟ್ಟಿದ್ದಾರಲ್ಲ ಅದನ್ನೇ ಏನು ಮಾಡಬೇಕು ಇಲ್ಲಿ ಮತ್ತೆ ಬರೀಬೇಕು ರೋಜ್ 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 ಧೀರೆ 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 ಜಲ್ದಿ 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 फल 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 सुन सुनकर सुन कर, सुनकर सुन मुस् मुस्कर मुस् मुस्कर प्रश्न सात समानार्थक शब्द लिखो लड़का बच्चा खुश संतोष पुरस्कार इनाम फौज सेना रोज प्रतिदिन खबर समाचार इन मुझे प्रश्न प्रश्न आठ बिना बारह कड़ी वाले बिना मात्रा वाले कुछ शब्द लिखो नमूना कल पवन उपवन नल नमन बरगद फल कमल बर्तन जल महल अजगर ಇನ್ನು ಮುಂದಿನ ಒಂದು ಪ್ರಶ್ನೆ ಪ್ರಶ್ನ ನಾವು ರಚನಾತ್ಮಕ ಅಭಿವ್ಯಕ್ತಿ ಚಿತ್ರ ದೇಗೋ ಅವ್ರ ದೇಗ ಶಬ್ದೆ ಸಹಾಯತಾಸೇ ವಾಕ್ಯ ಪೂರಾ ಕರೋ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಬ್ರಕೆಟ್ನಲ್ಲಿರ್ತಕ್ಕಂಥ ಶಬ್ದಗಳನ್ನು ಸರಿಯಾದ ಶಬ್ದವನ್ನು ಆರಿಸಿ ಏನು ಮಾಡಬೇಕು ಇಲ್ಲಿ ಸರಿಯಾದ ಒಂದು ಸ್ಥಳದಲ್ಲಿ ಬರೀಬೇಕು ಯಹ ತಿರಂಗ ಇಸ್ಮೆ ತೀನ್ ರಂಗ್ ಹೈ सबसे ऊपर केसरिया रंग है बीच में सफेद रंग है सबसे नीचे हरा रंग है बीच वाली पट्टी पर एक चक्र है हम तिरंगे झंडे को सलाम करते हैं इनागी प्रश्न दस इन शब्दों को पढ़ो समझो और लिखो ಇಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದಗಳು ಯಾವ ರೀತಿ ಇದೆ ಅಲ್ವಾ ಅದೇ ರೀತಿಯಾಗಿ ಮುಂದಿನ ಒಂದು ಗೆರೆಯಲ್ಲಿ ಕೂಡ ಇದೇ ಶಬ್ದಗಳನ್ನು ಓ ತಿಳಿದುಕೊಂಡು ಓದಿ ತಿಳಿದುಕೊಂಡು ಇಲ್ಲಿ ಬರಿಬೇಕು ಅಂತ ಹೇಳ್ತಾರೆ ನೋಡಿ ರೋಜ್ ರೋಜ್ ನನ್ ಹನ್ಹ ಬಚ್ಚ ಬಚ್ಚ ಬಂದೂಕ್ ಬಂದು ಝಟ್ಪಟ್ ಝಟ್ಪಟ್ ಫೌಜ್ ಫೌಜ್ ಭರ್ತಿ ಭರ್ತಿ ಪುರಸ್ಕಾರ ಪುರಸ್ಕಾರ ರಾಷ್ಟ್ರಪತಿ ರಾಷ್ಟ್ರಪತಿ ಈ ರೀತಿಯಾಗಿ ಎಲ್ಲ ಪ್ರಶ್ನೋತ್ತರಗಳನ್ನು ನಾವೀಗ ಕಂಪ್ಲೀಟಾಗಿ ನೋಡಿದ್ದೇವೆ ಎಲ್ಲರೂ ಕೂಡ ಪ್ರಶ್ನೋತ್ತರಗಳನ್ನು ಸರಿಯಾಗಿ ಬರೆದುಕೊಳ್ಳಿ ಪೂರ್ತಿ ವಿಡಿಯೋವನ್ನು ನೋಡಿ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ನಮ್ಮ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ನಿಮ್ಮ ಒಂದು ಲೈಕ್ ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್